ಹಾಯ್ ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ ಇಲ್ಲಿ ಆ, ನಾನು ಇವತ್ತಿಲ್ಲಿಂದ ಯಾವ ಕ್ಲಾಸಸ್ಗಳನ್ನ ಆರಂಭ ಮಾಡಿದ್ದೀನಪ್ಪ ಅಂದ್ರೆ ಮುರಾರ್ಜಿ ದೇಸಾಯಿ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಅಫಿಷಿಯಲ್ ಕ್ವಶನ್ ಪೇಪರ್ಗಳಿದಾವೆ. ಈ ಎಲ್ಲ ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನು ಒಂದ್ಸತ ಏನು ಮಾಡ್ತೀನಪ್ಪ ಅಂದ್ರೆ ರ್ಯಾಪಿಡ್ ರಿವಿಷನ್ ಆಗಿ ನಾನು ಇಲ್ಲಿ ಅಪ್ಲೋಡ್ ಮಾಡ್ತಿರ್ತಿರ್ತೀನಿ. ಎಲ್ಲವೂ ಕಂಪ್ಲೀಟ್ ಆಗಿ ನಿಮ್ಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಪ್ಪ ಅಂದರೆ ನಿಮ್ಗೆ ಹಿಂದಿನ ವರ್ಷದ ಕ್ವಶನ್ ಪೇಪರ್ ಒಳಗಡೆ ಯಾವ ಥರ ಕ್ವಶನ್ಸ್ಗಳನ್ನ ಕೇಳ್ತಿರ್ತಾನೆ, ಯಾವ ಥರ ಕ್ವಶನ್ಸ್ಗಳು ಬರ್ತಾವ ಅನ್ನೋದು ಒಂದು ಐಡಿಯಾ ಅಂತೂ ಬರ್ತದೆ. ಹೀಗಾಗಿ ಅದಕ್ಕೆ ಅದ್ರ ಸಲುವಾಗಿ ಎರಡು ಸಾವಿರದ ಹದಿನೇಳರಿಂದ, ಅದಕ್ಕಿಂತ ಹಿಂದೆ ಬೇಡ, ಈಗ ಎರಡು ಸಾವಿರದ ಹದಿನೇಳರಿಂದ ಹಿಡಿದು ಒಂದು ಐದಾರು ವರ್ಷದ ಕ್ವಶನ್ ಪೇಪರ್ಗಳನ್ನು ಎಲ್ಲವೂ ಬಿಡಿಸ್ತೀನಿ. ನಾನು ವಿಜ್ಞಾನಲಿಂತ ಆರಂಭ ಮಾಡ್ತಾ ಇದ್ದೀನಿ. ವಿಜ್ಞಾನ, ಗಣಿತ, ಸಮಾಜ ವಿಜ್ಞಾನ, ನೆಕ್ಸ್ಟು ಕನ್ನಡ, ಇವೆಲ್ಲ ಒಂದು ಬೈ ಒಂದು ಏನಾಗ್ತಾವಪ್ಪ ಅಂದ್ರೆ ಅಪ್ಲೋಡ್ ಆಗ್ತಾನೆ ಬರ್ತಿರ್ತವೆ. ಎಲ್ಲ ವಿಡಿಯೋಗಳನ್ನು ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಈ ಈ ವಿಡಿಯೋಗಳನ್ನು ನೋಡ್ಕೊಳ್ರಿ. ಈ ಕ್ವಶನ್ಸ್ಗಳು ಏನಾದರೂ ಎಕ್ಸಾಮ್ಸ್ದಾಗ ಬಂದಿರ್ಲಿಕ್ಕಪ್ಪ ಅಂದ್ರೆ ನಾನು ಏನು ಮಾಡ್ತೀನಪ್ಪ ಅಂದ್ರೆ ನಿಮ್ಗೆ ಈಗ ಯಾರಲ್ಲಿಪ್ಪ ಅಂದ್ರೆ ಫೆಬ್ರವರಿ ಒಳಗಡೆ ಎಕ್ಸಾಮ್ಸ್ ಇದಾವೆ, ಹದಿನೈದನೇ ತಾರೀಕಿಗೆ, ಇನ್ನು ಕರೆಕ್ಟ್ ಒಂದು ಮಂತ್ ಇದೆ. ಹಾಂ, ಹಾಗಾದರೆ ಇವತ್ತಿನ ಕರೆಕ್ಟಾಗಿ ಸ್ಟಡಿ ಮಾಡ್ಕೊಳ್ರಿ, ಈ ನೋಟ್ಸ್ಗಳನ್ನು ಮಾಡ್ಕೊಳ್ರಿ, ಇವನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ಕೊತಾ ಹೋಗ್ತಿರ್ತಿರ್ತಾರೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಹಿಟ್ಟಿನ ಗಿರಣಿಗಳಲ್ಲಿ ಉಪಯೋಗಿಸುವ ಶಕ್ತಿ ಯಾವುದು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಯಾವುದು ಆಪ್ಷನ್ಸ್ ಆಗ್ತದೆ ಅಂತ ನೋಡ್ಕೊತ ಬಂದಾಗ ಇಲ್ಲಿ ಅಯಸ್ಕಾಂತ ಶಕ್ತಿ, ಜೈವಿಕ ಶಕ್ತಿ, ವಿದ್ಯುತ್ ಶಕ್ತಿ ಮತ್ತು ರಾಸಾಯನಿಕ ಶಕ್ತಿ ಅಂತ ಕೊಟ್ಟಿದ್ದಾನೆ. ಈಗ ಕಾಮನ್ ಸೆನ್ಸ್ ಕ್ವಶನ್ಸ್ ಇದು. ಈಗ ಹಿಟ್ಟಿನ ಗಿರಣಿಗಳು ಸಾಮಾನ್ಯವಾಗಿ ಯಾವುದರಿಂದ ಅಲ್ಲಿ ನಮ್ಗೆ ಯಾವ ಶಕ್ತಿಯನ್ನು ಉಪಯೋಗಿಸ್ಕೊಂಡು ಅವು ಚಾಲೂ ಆಗ್ತವೆ ಅಂತೇಳಿ ನೋಡಿದಾಗ ಇಲ್ಲಿ ನೋಡ್ರಿ, ಅಯಸ್ಕಾಂತ ಶಕ್ತಿ, ಮ್ಯಾಗ್ನೆಟ್ ಯೂಸ್ ಯೂಸ್ ಮಾಡ್ಕೊಂಡು ಏನಾದ್ರು ಚಾಲೂ ಆಗ್ತಾವ ಅಲ್ಲಿ? ಮ್ಯಾಗ್ನೆಟ್ಗಳನ್ನು ನಾವು ಯೂಸ್ ಮಾಡ್ಕೊಂಡು ಎದಕ್ಕೆ ಯೂಸ್ ಮಾಡ್ತೀವಪ್ಪ ಅಂದ್ರೆ ಕಲ್ಮಶದಲ್ಲಿ ಏನಾದರೂ ಈಗ ದವಸ ಧಾನ್ಯ ಒಳಗಡೆ ಏನಾದರೂ ಕಲ್ಮಶಗಳನ್ನು ಸಿಕ್ಕಿದಪ್ಪ ಅಂದ್ರೆ ಅಥವಾ ಈ ಎಂಪ್ಲಿಫೈಯರ್ಗಳಲ್ಲಿ ಅಲ್ಲಿ ಏನಾಗ್ತವಪ್ಪ ಅಂದ್ರೆ ಎಲೆಕ್ಟ್ರಾನಿಕ್ ಸಾಮಾನುಗಳಲ್ಲಿ ಅಯಸ್ಕಾಂತ ಶಕ್ತಿಗಳನ್ನು ನಾವು ಅಲ್ಲಿ ಯೂಸ್ ಮಾಡ್ತೇವೆ. ಇದು ಆಗಲ್ಲ. ಇನ್ನು ಜೈವಿಕ ಶಕ್ತಿಯಪ್ಪ ಅಂದ್ರೆ ಇದನ್ನ ಆ, ಈ ಸದ್ದ ಇದ್ರ ಒಳಗಡೆ ಸಾಕಷ್ಟು ಬರ್ತವೆ. ಗೋಬರ್ ಗ್ಯಾಸ್ ಲಿಂತ್ರನ ನಾವು ಏನು ಒಂದಿಷ್ಟು ಉತ್ಪನ್ನಗಳನ್ನ ಏನು ಮಾಡ್ತೇವಪ್ಪ ಅಂದ್ರೆ ರೆಡಿ ಮಾಡ್ಕೋತೇವೆ. ಹಾಗಾದ್ರೆ ಜೈವಿಕ ಶಕ್ತಿಗೆ ಏನಾಗ್ತದಪ್ಪ ಅಂದ್ರೆ ಸಂಬಂಧ ಇಲ್ಲ. ರಾಸಾಯನಿಕ ಶಕ್ತಿಯಪ್ಪ ಅಂದ್ರೆ ಇದು ಬ್ಯಾಟ್ರಿಗಳಲ್ಲಿ ಯೂಸ್ ಮಾಡುವಂಥ ಒಂದು ಶಕ್ತಿ, ಆ, ರಾಸಾಯನಿಕ ಶಕ್ತಿ. ಹೀಗಾಗಿ ಇದು ಬರಲ್ಲ. ಹಾಗಾದ್ರೆ ಈ ಉಳಿದಿದ್ದೊಂದೇ ಈಗ ವಿದ್ಯುತ್ ಶಕ್ತಿ. ವಿದ್ಯುತ್ಗಳನ್ನು ಬಳಸ್ಕೊಂಡು ಏನು ಮಾಡ್ತೀವಪ್ಪ ಅಂದ್ರೆ ಈ ಹಿಟ್ಟಿನ ಗಿರಣಿಗಳು ಏನಾಗ್ತವಪ್ಪ ಅಂದ್ರೆ ಸ್ಟಾರ್ಟ್ ಆಗ್ತಿರ್ತವೆ. ಹೀಗಾಗಿ ಇಲ್ಲಿ ಬಳಕೆ ಆಗುವಂಥ ಶಕ್ತಿನೇ ವಿದ್ಯುತ್ ಶಕ್ತಿ ಅಂತೇಳಿ ನಾವು ಕರಿತೀವಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳ್ತಾನೆ, ಈ ಕ್ವಶನ್ಸ್ಗಳು ಏನಾಗ್ತಾವಪ್ಪ ಅಂದ್ರೆ ಅತಿ ಹೆಚ್ಚು ರಿಪೀಟ್ ಆಗ್ತಿರ್ತವೆ. ಬೇಕಾದ್ರೆ ಎರಡು ಸಾವಿರದ ಹದಿನೇಳರ ಕ್ವಶನ್ ಪೇಪರ್ಲಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಕ್ವಶನ್ ಪೇಪರ್ ಬಿಡಿಸ್ತೀನಿ. ಎಷ್ಟೋ ಸಲ ಏನಾಗ್ತಾವಪ್ಪ ಅಂದ್ರೆ ಇವೇ ಕ್ವಶನ್ಸ್ಗಳು ಏನಾಗಿದಪ್ಪ ಅಂದ್ರೆ ರಿಪೀಟ್ ಆಗಿದಾವೆ. ಅದಕ್ಕೋಸ್ಕರ ಈ ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ, ಸಾಕಷ್ಟು ಕ್ವಶನ್ಸ್ಗಳು ರಿಪೀಟ್ ಆಗ್ತಿರ್ತವೆ. ಇಲ್ಲಿ ಒಂದು ವರ್ಷ ಅಥವಾ ಒಂದು ಋತುವಿನ ಅವಧಿಯಲ್ಲಿ ಹೂ ಬಿಟ್ಟು ಕಾಯಿಯಾಗಿ ಹಣ್ಣಾದ ಮೇಲೆ ನಾಶವಾಗುವ ಸಸ್ಯ ಯಾವುದು ಅಂತ ಕ್ವಶನ್ಸ್ನ ಕೇಳೋಣ. ಇಲ್ಲಿ ಒಂದೇ ವರ್ಷ ಅಥವಾ ಒಂದೇ ಋತುಮಾನದಲ್ಲಿ ಹೂನು ಬಿಡ್ತದೆ, ಕಾಯಿನೂ ಆಗ್ತದೆ, ಹಣ್ಣಾಗ್ತದೆ ಮತ್ತು ನಾಶ ಆಗ್ತದೆ. ಅದು ಯಾವ ಸಸ್ಯ ಅಂತ ಹೇಳಿದಾಗ ನಿಂಬೆ. ಈ ಸದ್ ನೋಡ್ರಿ, ನಿಂಬೆ ಗಿಡನ ಇವತ್ತು ಹಚ್ಚಿದ್ವಪ್ಪ ಅಂದ್ರೆ ಅದು ನಾಳೆಗೆ ಬೆಳೆಯಂಗಿಲ್ಲ, ನಾಡ್ದ ಹೂ ಬಿಡಂಗಿಲ್ಲ, ಹಚ್ಚಿ ನಾಡ್ದ ಅದನ್ನ ನಾವು ಕಟಾವು ಮಾಡಕ್ ಬರಂಗಿಲ್ಲ. ನಿಂಬೆ ಗಿಡ ಒಂದು ಬೆಳಿಬೇಕಪ್ಪ ಅಂದ್ರೆ ಒಂದಿಷ್ಟು ವರ್ಷ ಅಂತ ತೆಗೆದುಕೊಳ್ತದೆ. ಹೀಗಾಗಿ ಇದು ಅಲ್ಲ.
ನೆಕ್ಸ್ಟ್ ಇಲ್ಲಿ ಗೋಧಿ ಅಂತ ಆಪ್ಷನ್ಸ್ ಇದೆ. ಗೋಧಿ ನೋಡ್ರಿ, ಈ ವರ್ಷ ಹಾಕ್ತೇವಿ, ಒಂದು ನಾಲ್ಕು ತಿಂಗಳಾದ್ಮೇಲೆ ಕಟಾವು ಆಗ್ಬಿಡ್ತದೆ ಹೊಳ್ಳಿ. ಹ್ಞೂ ಹಾಗಾದ್ರೆ ಗೋಧಿ ಒಂದೇ ಸತ ಅದನ್ನು ಬೆಳಿತೀವಿ, ಅದು ಹೂವಾಗ್ತದೆ, ಹಣ್ಣಾಗ್ತದೆ, ಕಟಾವು ಮಾಡಿಬಿಟ್ಟಪ್ಪ ಅಂದ್ರೆ ಅದನ್ನ ನಾಶ ಹೋಗ್ಬಿಡ್ತದೆ ಸಸ್ಯ. ಹೀಗಾಗಿ right answer options B. Sir ಇದು ಯಾಕೆ ಸಿ ಯಾಕಾಗಲ್ಲ? ಸಿ ಕಿತ್ತಳೆ ಹಣ್ಣ, ಕಿತ್ತಳೆ ಹಣ್ಣನ್ನು ಕೂಡ ಏನಾಗ್ತದಪ್ಪ ಅಂದ್ರೆ ಒಂದೇ ವರ್ಷದಲ್ಲಿ ಹೂ ಬಿಟ್ಟು ಹಣ್ಣಾಗಿ ಅದು ಏನಾಗಲ್ಲಪ್ಪ ಅಂದ್ರೆ ನಾಶ ಆಗುವಂಥ ಸಸ್ಯ ಅಲ್ಲ, ಕಿತ್ತಳೆ ಅಲ್ಲ. ಸರ್ ಮತ್ತು ಕಬ್ಬ, ಕಬ್ಬು ಒಂದೇ ವರ್ಷ ಬೆಳೀತತೆ, ಹೂ ಆಗ್ತದೆ, ಕಟಾವು ಮಾಡಿಬಿಡ್ತಾರಲ್ರಿ, ಅದು ನಾಶ ಆಗಂಗಿಲ್ಲ. ಕಬ್ಬನ್ನ ಎಂಥ ಬೆಳೆ ಅಂತ ಕರಿತೀವಪ್ಪ ಅಂದ್ರೆ ದ್ವೈವಾರ್ಷಿಕ ಬೆಳೆ ಅಂತ ಕರಿತೇವೆ. ಹ್ಮ್ ಯಾವಪ್ಪ ಅಂದ್ರೆ ದ್ವೈವಾರ್ಷಿಕ ಬೆಳೆ ಅಂದ್ರೆ ಎರಡು ವರ್ಷದ ಬೆಳೆಗಳಿಗೆ ಬೆಸ್ಟ್ ಎಕ್ಸಾಂಪಲ್ ಯಾವುದು ಅಂತ ಕ್ವಶನ್ಸ್ ಕೇಳಿದಾಗ ಕಬ್ಬು ಅಂತ ಆನ್ಸರ್ನ ಹಾಕ್ಬೇಕು ನಾವು. ಹೌದಾ? ಒಂದ್ಸತ ಕಬ್ಬನ್ನು ಕಟ್ ಮಾಡ್ತಾರೆ, ನೆಕ್ಸ್ಟ್ ಇನ್ನೊಂದ್ಸತ ಅದನ್ನ ಇನ್ನೊಂದ್ಸತ ಏನಾಗ್ತದಪ್ಪ ಅಂದ್ರೆ ಕಬ್ಬು ಬೆಳೀತದೆ. ಹಾಗಾದ್ರೆ ಕಬ್ಬು ಯಾವುದರಿಂದ ಮಾರ್ಪಾಡಾಗ್ತದೆ, ಯಾವುದರಿಂದ ಬೆಳೆಯುತ್ತದೆ ಅಂತ ಕ್ವಶನ್ಸ್ ಕೇಳ್ತಾನೆ. ಕಾಂಡ, ಕಾಂಡದಿಂದ ಬೆಳೆಯುವಂಥ ಸಸ್ಯ ಯಾವುದಪ್ಪ ಅಂದ್ರೆ ಈ ಕಬ್ಬು ಅಂತೇಳಿ ನಾವು ಕರಿತೀವಿ. ಹ್ಮ್ ಈ ಥರ ಸಾಕಷ್ಟು ಕ್ವಶನ್ಸ್ಗಳೇನಾಗ್ತಾವಪ್ಪ ಅಂದ್ರೆ ಇದ್ರ ಮೇಲೆ ಬರ್ತಿರ್ತವೆ. ನೆಕ್ಸ್ಟ್ ಕ್ವಶನ್ಸ್, ಹಾ ಇಲ್ಲಿ ನೀರಿನಲ್ಲಿರುವ ಆಕ್ಸಿಜನ್ ಮತ್ತು ಹೈಡ್ರೋಜನ್ಗಳ ಅನುಪಾತ ಏನು ಅಂತ ಕ್ವಶನ್ಸ್ ಕೇಳಿದಾನೆ. ನೀರಿನಲ್ಲಿರುವಂಥ ಆಕ್ಸಿಜನ್ ಮತ್ತು ಹೈಡ್ರೋಜನ್ಗಳ ಅನುಪಾತ ಅಂತ ಕೇಳಿದಾನೆ. ಹಾಗಾದ್ರೆ ನೀರು, ನೀರಂದ್ರೇನು? ಎಚ್ ಟು ಓ ಅಂತೇಳಿ ಕರಿತೀವಿ, ಹೌದಾ? ಎಚ್ ಟು ಓ ಅಂತೇಳಿ ಕರಿತೀವಿ. ಹಾಗಾದ್ರೆ ನೀರು ಯಾವ್ಯಾವುಗಳಿಂದ ಆಗಿದೆ ಅಂತ ಕ್ವಶನ್ಸ್ ಕೇಳಿದಾಗ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳಿಂದ ಏನಾಗಿದೆಪ್ಪ ಅಂದ್ರೆ ನೀರು ತಯಾರಾಗಿದೆ. ಹಾಗಾದ್ರೆ ಹೈಡ್ರೋಜನ್ ಪ್ರಮಾಣ ಎಷ್ಟಿದಾವೆ? ಎರಡಿದಾವೆ. ಆಕ್ಸಿಜನ್ ಪ್ರಮಾಣ ಎಷ್ಟಿದೆ? ಒಂದಿದೆ. ಹಾಗಾದ್ರೆ ಎರಡು ಅನುಪಾತ ಒಂದು ಅಂತ ಕರಿತೀವಿ ನಾವು. ಎರಡು ಅನುಪಾತ ಒಂದು ಆಪ್ಷನ್ಸ್ದಾಗ ಐತಲ್ಲ ಇದು ಎರಡು ಅನುಪಾತ ಒಂದು ಇಲ್ಲಿ ಐತೆ ಆಪ್ಷನ್ಸ್. ಹಿಂಗಂತೇಳಿ ಬಿನ ನೀವೇನಾದ್ರೂ ಟಿಕ್ ಮಾಡಿದ್ರೆ ಆನ್ಸರ್ ತಪ್ಪಾಗ್ತದೆ. ಸರ್ ಯಾಕ್ರಿ? ಮತ್ತು ನೀರು, ನೀರಿನಲ್ಲಿರುವಂಥ ಪ್ರಮಾಣ ಹೈ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಇದು ಕರೆಕ್ಟ್ ನಮ್ಗೆ ಗೊತ್ತಿದೆ, ಎಷ್ಟು ಗೊತ್ತಿರ್ತದೆ, ಎರಡು ಅನುಪಾತ ಒಂದು. ಅವರು ಏನು ಕೇಳ್ಬಿಟ್ಟಾರ ನೋಡ್ರಿ, ಫಸ್ಟ್ಗೆ ಆಕ್ಸಿಜನ್ ಅಂತ ಯೂಸ್ ಮಾಡ್ಯಾರ, next first oxygen, next hydrogen. ಹಾಗಾದ್ರೆ ಆಕ್ಸಿಜನ್ ಅನುಪಾತ ಎಷ್ಟೈತಿ ಇಲ್ಲಿ? ಒಂದು ಐತಿ. ನೆಕ್ಸ್ಟ್ ಹೈಡ್ರೋಜನ್ ಯೂಸ್ ಮಾಡ್ರೆ ಹೈಡ್ರೋಜನ್ ಅನುಪಾತ ಎಷ್ಟೈತಿ? ಎರಡು ಐತಿ, ಒಂದು ಅನುಪಾತ ಎರಡು. ಹಾಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ನೀವು ಏನು ಮಾಡ್ಕಪ್ಪ ಅಂದ್ರೆ ಏನ ಇಲ್ಲಿ ಚೂಸ್ ಮಾಡಬೇಕು. ಸರಿಯಾಗಿ ಫಸ್ಟ್ಗೆ ಹೈಡ್ರೋಜನ್ ಯೂಸ್ ಮಾಡ್ಯಾನೋ ಆಕ್ಸಿಜನ್ ಯೂಸ್ ಮಾಡ್ಯಾನೋ ಇಲ್ಲಿ ನೀವು ಮೊದಲ ನೋಡ್ಕೋಬೇಕು. ಹೈಡ್ರೋಜನ್ ಇತ್ತಪ್ಪ ಅಂದ್ರೆ ಟೂ ಹಾಕ್ರಿ, ಫಸ್ಟ್ ಆಕ್ಸಿಜನ್ ಇತ್ತಪ್ಪ ಅಂದ್ರೆ ಒಂದು ಅನುಪಾತ ಎರಡು ಅಂತೇಳಿ ಹಾಕ್ರಿ. ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಲೋಲಕದ ಚಲನೆಯ ಚಲನೆಯು ಈ ಚಲನೆಗೆ ಉದಾಹರಣೆಯಾಗಿದೆ ಅಂತೇಳಿ ಲೋಲಕ ಅಂತೇಳಿ ಕರಿತೀವಿ. ಈ ಲೋಲಕಗಳನ್ನು ಅತಿ ಹೆಚ್ಚು ನೀವು ಎಲ್ಲಿ ನೋಡಿರ್ತಿರ್ತೀರಪ್ಪ ಅಂದ್ರೆ ಈಗ ಮೊದಲಿನ ಕಾಲದಾಗ ಗಡಿಯಾರಗಳಿರ್ತವೆ, ಪೆಂಡಲಮ್ ಅಂತ ಕರಿತಿದ್ರು ಪುನಃ. ಆ ಗಡಿಯಾರ ಒಳಗಡೆ ಅವು ದೊಡ್ಡ ಏನಾಗ್ತಿದ್ವಪ್ಪ ಅಂದ್ರೆ ಈ ಥರ ಹಿಂದೆ ಮುಂದೆ ಏನಾಗ್ತಿತ್ತಪ್ಪ ಅಂದ್ರೆ ಚಲಿಸ್ತಿತ್ತು. ಹಿಂದೆ ಮುಂದೆ ಚಲಿಸ್ತಿತ್ತಪ್ಪ ಅಂದ್ರೆ ನೀವು ಯಾವ ಆಂದೋಲನ ಚಲನೆ ಅಂದ್ರೆ ಇಷ್ಟೆಲ್ಲ ನೆನಪಿಡ್ಕೋ ಅವಶ್ಯಕತೆ ಇಲ್ಲ. ನೀವು ಸಿಂಪಲ್ ಆಗಿ ಹೇಳ್ತೀನಿ, ಹಿಂದೆ ಮುಂದೆ ಚಲಿಸ್ತಿತ್ತಪ್ಪ ಅಂದ್ರೆ ಅದು ಲೋಲಕ ಚಲನೆಗೆ ಅಥವಾ ಆಂದೋಲನ ಚಲನೆ, ಅಥವಾ ಇದಕ್ಕೆ ಇನ್ನೊಂದು ಹೆಸರು ಕರೀತಾನೆ. ಇಲ್ಲಿ ಲೋಲಕದ ಚಲನೆ ಯಾವ ಚಲನೆಗೆ ಉದಾಹರಣೆಪ್ಪ ಅಂದ್ರೆ ಆಂದೋಲನ ಚಲನೆಗೆ ಉದಾಹರಣೆ. ಆಂದೋಲನ ಚಲನೆ ಅಂದ್ರೆ ಒಂದೇ, ಇದಕ್ಕಿರುವ ಇನ್ನೊಂದು ಹೆಸರು ಏನು ಅಂತ ಕ್ವಶನ್ಸ್ ಕರ್ತಾನೆ, ಆವರ್ತಕ ಚಲನೆ ಅಂತ ಕರ್ತಿರ್ತಾನೆ. ಆವರ್ತಕ ಚಲನೆ ಅಂದ್ರೆ ಕೂಡ ಒಂದೇ.
ಹಾಗಾದ್ರೆ ಭ್ರಮಣ ಚಲನೆ, ಭ್ರಮಣ ಚಲನೆಗೆ ಉದಾಹರಣೆ ಅಂದರೆ ನಾವು ಬುಗುರಿ, ಲಕ್ಸ್ ಈ ಥರ ಕೊಡ್ತೇವೆ. ಇನ್ನು ನೆಕ್ಸ್ಟ್ ವಕ್ರ ಚಲನೆ. ವಕ್ರ ಚಲನೆಗೆ ಇಲ್ಲಿ ಚಲನೆ ಒಳಗಡೆ ಸಾಕಷ್ಟು ವಿಧಗಳು ಬರ್ತವೆ. ಸರಳ ರೇಖೆ ಚಲನೆ, ವಕ್ರ ಚಲನೆ, ವೃತ್ತೀಯ ಚಲನೆ, ಆಂದೋಲನ ಚಲನೆ ಅಥವಾ ಆವರ್ತಕ ಚಲನೆ, ಹ್ಮ್ ನೆಕ್ಸ್ಟ್ ಈ ಥರ ಭ್ರಮಣ ಚಲನೆ. ಈ ಚಲನೆಗಳು ಉದಾಹರಣೆಗಳು ಬರ್ತಿರ್ತವೆ. ಈ ಸದ್ದ ವಕ್ರ ಚಲನೆಗೆ ಅಂದ್ರೆ ನೀವು ಯಾವ ಕಡೆ ಹೋಗ್ಬೋದು, ಅದು ಹರಿಯುತ್ತಿರುವ ನೀರು, ಹರಿಯುತ್ತಿರುವ ನೀರು, ಹಾವು, ಈ ಥರ ಹಾವಿನ ಚಲನೆ, ಇವೆಲ್ಲ ವಕ್ರ ಚಲನೆಗೆ ಉದಾಹರಣೆಗಳಂತೇಳಿ ನಾವು ಹಾಕೋಬಹುದು. ಇನ್ನು ವೃತ್ತೀಯ ಚಲನೆ, ಸೈಕಲ್ ಪ್ಯಾಡ್ ತುಳಿಯುವುದು ಅಥವಾ ಸೈಕಲ್ ಚಕ್ರ ತಿರುವುದು, ಗಾಳಿ ತಿರುಗುವುದು, ಇವೆಲ್ಲ ಏನಪ್ಪಾ ಅಂದ್ರೆ ಸುತ್ತಲೂ ತಿರುಗ್ತಿತ್ತಪ್ಪ ಅಂದ್ರೆ ವೃತ್ತೀಯ ಚಲನೆಗೆ ಉದಾಹರಣೆ ಆಗ್ತವೆ. ಹಾಗಾದ್ರೆ ಆಂದೋಲನ ಚಲನೆಗೆ ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಯಾವುದಪ್ಪ ಅಂದ್ರೆ ಈಗ ಜೋಕಾಲಿ ಅಂತ ಕರಿತೀರಿ. ಜೋಕಾಲಿಗಳನ್ನ ಅಡ್ಡಿರ್ತಿರ್ತದೆ. ಜೋಕಾಲಿನೂ ಕೂಡ ನಾವೇನು ಮಾಡ್ತೀವಪ್ಪ ಅಂದ್ರೆ ನಿಮ್ಮನ್ನ ಹಿಂಗೆ ತೂಗಿಬಿಟ್ಟು ಅಂದ್ರೆ ಆ ಕಡೆ ಹೋಗ್ತೀರ, ಹಿಂಗೆ ತೂಗಿದಷ್ಟು ಮತ್ತೇನಾಗ್ತವಪ್ಪ ಅಂದ್ರೆ ಪುನಃ ಹೊಳ್ಳಿ ಬರ್ತವೆ. ಹೀಗಾಗಿ ಇವು ಆವರ್ತಕ ಚಲನೆಗೆ ಏನಾಗ್ತವಪ್ಪ ಅಂದ್ರೆ ಉದಾಹರಣೆಗಳು ಆಗ್ತವೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ನೆಕ್ಸ್ಟ್ ಕ್ವಶನ್ಸ್ ಏನಿದೆ, ಇಲ್ಲಿ ಒಂದು ಸ್ಟೇಟ್ಮೆಂಟ್ ಇದೆ. ನಾನೊಂದು ಸಸ್ಯ, ನನ್ನನ್ನು ಮುಟ್ಟಬೇಡಿ, ಮುಟ್ಟಿದರೆ ನಾನು ನನ್ನ ಎಲೆಗಳನ್ನು ಮುದುಡಿಕೊಳ್ಳುತ್ತೇನೆ ಅಥವಾ ಮುದುರಿಕೊಳ್ಳುತ್ತೇನೆ. ಹಾಗಾದರೆ ಜೀವಿಗಳ ಈ ಗುಣವನ್ನು ನಾನು ಪ್ರತಿನಿಧಿಸುತ್ತೇನೆ ಅಂತ ಕ್ವಶನ್ಸ್ ಇದೆ. ನಿಮ್ಗೆ ಜೀವಿಗಳ ಲಕ್ಷಣಗಳು ಗೊತ್ತಿರಬೇಕು. ಜೀವಿಗಳ ಲಕ್ಷಣಗಳ ಒಳಗಡೆ ಸಾಕಷ್ಟು ಇದಾವೆ. ಜೀವಿಗಳು ಏನು ಮಾಡ್ತಾವಪ್ಪ ಅಂದ್ರೆ ಉಸಿರಾಡ್ತವೆ, ಜೀವಿಗಳು ವಿಸರ್ಜನೆ ಮಾಡ್ತವೆ, ಜೀವಿಗಳು ಸಂತಾನೋತ್ಪತ್ತಿಗಳು ಮಾಡ್ತವೆ, ಜೀವಿಗಳು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ಪ್ರತಿಕ್ರಿಯೆಗಳು ಮಾಡ್ತವೆ, ಜೀವಿಗಳು ಬೆಳವಣಿಗೆ ಹೊಂದ್ತವೆ, ಜೀವಿಗಳು ಕೊನೆಯದಾಗಿ ಸಾಯ್ತವೆ. ಈ ಥರ ಜೀವಿಯ ಲಕ್ಷಣಗಳು ಏನಾದವಪ್ಪ ಅಂದ್ರೆ ನಮ್ಗೆ ಸಾಕಷ್ಟು ಇರ್ತವೆ. ಹಾಗಾದ್ರೆ ಅದ್ರ ಒಳಗಡೆ ಒಂದು ಲಕ್ಷಣ ಯಾವ್ದಿದ್ರಾಗ, ನಾನೊಂದು ಸಸ್ಯ, ನನ್ನನ್ನು ಮುಟ್ಟಿದರೆ ನಾನು ನನ್ನ ಎಲೆಗಳನ್ನು ಮುದುಡಿಕೊಳ್ತೇನೆ. ನೀನೇನು ಮಾಡಿದಿ? ಪ್ರಚೋದನೆ ಮಾಡಿದಿ. ಆ ಸಸ್ಯ ಏನು ಮಾಡ್ತದೆ? ತನ್ನ ಎಲೆಗಳನ್ನು ಮುದುಡಿಕೊಳ್ತದೆ, ಅದು ಪ್ರತಿಕ್ರಿಯೆ ತೋರಿಸ್ತು. ಹಾಗಾದ್ರೆ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಗಳನ್ನು ಮಾಡ್ತದೆ. ಹಾಗಾದ್ರೆ ಮುಟ್ಟಿದರೆ ಮುನಿ ಸಸ್ಯ ಅಂತೇಳಿ ಅದನ್ನ ನಾವು ಕರಿತೀವಿ. ಹಾಗಾಗ ಆ ಎಲ್ಲಿದೆ ಆಪ್ಷನ್ಸು? ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ. ಹೀಗಾಗಿ ಆಪ್ಷನ್ಸ್ಗೆ ರೈಟ್ ಆನ್ಸರ್ ಆಗ್ತದೆ. ಚಲನೆ ಆಗ್ತದನು, ನೀನು ನನ್ನ ಸಸ್ಯನ ಮುಟ್ಟಿದ್ರಪ್ಪ ಅಂದ್ರೆ ಸಸ್ಯನ ಎಲೆಗಳನ್ನು ಮುರಿದು ಕೊಡ್ತದೆ, ಚಲನೆ ಅನ್ಸಂಗಿಲ್ಲ. ವಿಸರ್ಜನೆ, ಸಸ್ಯಗಳು ಕೂಡ ವಿಸರ್ಜನೆಗಳನ್ನು ಮಾಡ್ತವೆ, ಸಸ್ಯಗಳು ಕೂಡ ಸಂತಾನೋತ್ಪತ್ತಿಗಳನ್ನು ಮಾಡ್ತವೆ. ಹೌದಾ? ಸಸ್ಯಗಳು ವಿಸರ್ಜನೆಗಳನ್ನು ಎಲೆಗಳ ಮೂಲಕ ಏನು ಮಾಡ್ತವಪ್ಪ ವಿಸರ್ಜನೆಗಳು ಮಾಡ್ತವೆ. ಹೆಚ್ಚಾದ ನೀರನ್ನು ಕೂಡ ಎಲೆಗಳ ಮೂಲಕ ಹೊರಗಾಗ್ತವೆ. ಸಸ್ಯಗಳು ಎಲೆಗಳಲ್ಲಿರುವಂಥ ಪತ್ರಗಳ ಹ್ಮ್ ಅವಕುರ್ ಮೂಲಕ ಏನಾಗ್ತದಪ್ಪ ಅಂದ್ರೆ ಸ್ಟೊಮ್ಯಾಟೊ ಅಂತ ಕರಿತೀವಿ, ಅವಕುರ್ ಮೂಲಕ ಉಸಿರಾಡ್ತಾವೆ. ಜೈಲಮ್ ಅಂಗಾಂಶದಿಂದ ನೀರನ್ನು ಹೀರ್ಕೊಳ್ತವೆ, ಫ್ಲೋಯಮ್ ಅಂಗಾಂಶದಿಂದ ಆಹಾರಗಳನ್ನು ಏನು ಮಾಡ್ತಾವಪ್ಪ ಅಂದ್ರೆ ತೆಗೆದುಕೊಳ್ತವೆ. ಈ ಥರ ಯಾವುದೇ ಥರ ಒಂದು ಕ್ವಶನ್ಸ್ಗಳನ್ನು ಕೇಳಿ ಸೈನ್ಸ್ ಒಳಗಡೆ ನಿಮ್ಗೆ ಈ ಎಕ್ಸಾಮ್ ಸಂಬಂಧಪಟ್ಟಂಥ ಎಲ್ಲ ಕ್ವಶನ್ ಪೇಪರ್ಗಳನ್ನು ನಿಮ್ಗೇನು ಮಾಡ್ತೀನಪ್ಪ ಅಂದರೆ ಎಕ್ಸ್ಪ್ಲೇನ್ ಮಾಡ್ಕೋತಾ ಹೋಗಿರ್ತಿರ್ತೀನಿ. ಒಂದಲ್ಲ ಒಂದು ಕ್ವಶನ್ಸ್ಗಳು ಬರಲೇಬೇಕು, ಬಂದೇ ಬರ್ತವೆ. ಹ್ಞೂ ನೆಕ್ಸ್ಟ್ ಸಂತಾನೋತ್ಪತ್ತಿಗಳು. ಹೌದು, ಜೀವಿಗಳು ಸಂತಾನೋತ್ಪತ್ತಿಗಳು ಮಾಡ್ತವೆ, ಸಸ್ಯಗಳು ಕೂಡ ಸಂತಾನೋತ್ಪತ್ತಿಗಳು ಮಾಡ್ತವೆ. ಎಲೆಗಳ ಮೂಲಕ ಸಂತಾನೋತ್ಪತ್ತಿ ಮಾಡುವ ಸಸ್ಯ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ ಇದೇ ಎಕ್ಸಾಮ್ಸ್ ಒಳಗಡೆ. ಬ್ರಯೋಫಿಲಮ್ ಅಂತ ಹೇಳಿ ಕರಿತೀವಿ.
ಹಾಂ, ಎಲೆಗಳ ಮೂಲಕ ಕೂಡ ಅದು ಏನು ಮಾಡ್ತದಪ್ಪ ಅಂದ್ರೆ ಸಂತಾನೋತ್ಪತ್ತಿಗಳನ್ನು ಮಾಡ್ತದೆ. ಹಾಂ, ಬೇರಿನ ಮೂಲಕ ಸಂತಾನೋತ್ಪತ್ತಿ ಮಾಡೋದು ಗಜ್ಜರಿ. ಕಾಂಡದ ಮೂಲಕ ಅಂತಂತಂದಾಗ ಆ ಕಡೆ ನಾನು ಹೇಳಿದೆ ಯಾವುದಪ್ಪ ಅಂದ್ರೆ ಕಬ್ಬು. ಈ ಥರ ಕ್ವಶನ್ಸ್ ಆಗಿದ್ದಾವೆ ಇವೆಲ್ಲ. ನೆಕ್ಸ್ಟ್ ಕ್ವಶನ್ಸ್, ನೆಕ್ಸ್ಟ್ ಹರಿಯುತ್ತಿರುವ ನೀರು ಈ ಶಕ್ತಿಯನ್ನು ಹೊಂದಿರುತ್ತದೆ ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಒಂದು ನೀರು ಹರಿತಿರ್ತದಪ್ಪ ಅಂದ್ರೆ ಅದು ಯಾವ ಶಕ್ತಿಗೆ ಉದಾಹರಣೆ ಅಂತ ಕ್ವಶನ್ಸ್ನ ಕೇಳೋಣ. ಭಾಳ ಸಿಂಪಲ್ ಆಗಿ ಆನ್ಸರ್ ಮಾಡ್ಬೋದು. ಯಾವ ಹರಿಯುತ್ತಿರುವ ನೀರು ಯಾವ ಶಕ್ತಿಗೆ ಉದಾಹರಣೆಪ್ಪ ಅಂದ್ರೆ ಚಲನ ಶಕ್ತಿಗೆ ಉದಾಹರಣೆ ಆಗ್ತದೆ. ಹೀಗಾಗಿ ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗ್ತದೆ. ಸರ್, ಹಾಗಾದ್ರೆ ನಿಮ್ಗೆ ಇನ್ನೊಂದು ಕ್ವಶನ್ಸ್ನ ಕೇಳಿದಾನೆ ಎಕ್ಸಾಮ್ಸಲ್ಲಿ, ನಿಂತಿರುವ ಡ್ಯಾಮ್ನಲ್ಲಿರುವ ಅಥವಾ ಒಂದು ಡ್ಯಾಮ್ನಲ್ಲಿ ನಿಂತಿರುವ ನೀರು ಯಾವ ಶಕ್ತಿಗೆ ಉದಾಹರಣೆ ಅಂತೇಳಿ, ಅಥವಾ ಅಣೆಕಟ್ಟಿನಲ್ಲಿರುವಂಥ ನೀರು ಯಾವ ಶಕ್ತಿಗೆ ಉದಾಹರಣೆ ಅಂತೇಳಿ. ಅಣೆಕಟ್ಟಿನ ನೀರಿನಲ್ಲಿ ಏನಾಗ್ತದಪ್ಪ ಅಂದ್ರೆ ಡ್ಯಾಮ್ನಲ್ಲಿ ನೀರು ಹರಿಯುವುದಿಲ್ಲ, ನಿಂತಿರ್ತದೆ ಅದು. ಹಾಗಾದರೆ ಅದು ಯಾವ ಶಕ್ತಿಗೆ ಉದಾಹರಣೆ? ಪೊಟೆನ್ಷಿಯಲ್ ಎನರ್ಜಿ ಅಂತ ಕರಿತೀವಿ, ಕನ್ನಡದಾಗ ಅದನ್ನ ಪ್ರಚನ್ನ ಶಕ್ತಿ ಅಂತ ಹೇಳಿ ಕರಿತೇವೆ. ಇಲ್ಲಿ ಅಬ್ಸರ್ವ್ ಮಾಡ್ರಿ, ಡ್ಯಾಮ್ನಾಗ ನೀರು ನಿಂತೈತೆ, ನೀರು ನಿಂತಿತ್ತಪ್ಪ ಅಂದ್ರೆ ಅದು ಯಾವ ಶಕ್ತಿಗೆ ಉದಾಹರಣೆ? ಪ್ರಚನ್ನ ಶಕ್ತಿಗೆ ಉದಾಹರಣೆ. ಅದೇ ಡ್ಯಾಮ್ನ ಹತ್ರ ಗೇಟ್ನ ಎತ್ತರ, ಅವಾಗ ನೀರು ಹರಿತದೆ, ಅದು ಯಾವ ಶಕ್ತಿಗೆ ಉದಾಹರಣೆ? ಚಲನ ಶಕ್ತಿಗೆ ಉದಾಹರಣೆ. ಈ ಥರ ಸಿಂಪಲ್ ಆಗಿ ನೆನ್ಪಿಟ್ಕೊಳ್ರಿ. ಇನ್ನು ಶಾಖ ಶಕ್ತಿ ಇವೆಲ್ಲ ಸೌರ ವಿದ್ಯುತ್ಗಳಿಂದ ಅಥವಾ ಸೌರಕೋಶದಿಂದ ನಮಗೆ ಶಾಖ ಶಕ್ತಿ ಏನಾಗ್ತದಪ್ಪ ಅಂದ್ರೆ ದೊರೀತದೆ, ಅಥವಾ ಅದನ್ನು ಉಷ್ಣ ಶಕ್ತಿ ಅಂತೇಳಿ ಕೂಡ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಹ್ಞೂ ವಿಟ್ಯಾಮಿನ್ಸ್ಗಳು. ಇಲ್ಲಿ ಇದನ್ನು ಒಂದು ಹೇಳ್ತೀನಿ, ಸಾಕಷ್ಟು ಎಲ್ಲ ಕ್ವಶನ್ ಪೇಪರ್ ಒಳಗಡೆ ಒಂದೊಂದು ವಿಟ್ಯಾಮಿನ್ಸ್ಗಳ ಮೇಲೆ ಕ್ವಶನ್ಸ್ ಇದೆ. ಎಲ್ಲ ಕ್ವಶನ್ ಪೇಪರ್ದಾಗೂ ಎಕ್ಸ್ಪ್ಲೇನ್ ಮತ್ತೆ ರಿಪೀಟ್ ಮಾಡ್ಕೋತಾ ಹೋಗ್ತಿರ್ತೀನಿ. ಇಲ್ಲಿ ಒಂದು ಸತ ಕ್ಲಿಯರಾಗಿ ಹೇಳ್ತೀನಿ, ನೆನಪಿಟ್ಕೊಂಬಿಡ್ರಿ. ವಿಟ್ಯಾಮಿನ್ ಸಿ ಕೊರತೆಯಿಂದ ಉಂಟಾಗುವ ನ್ಯೂನತ ಕಾಯಿಲೆ ಯಾವುದು? ವಿಟ್ಯಾಮಿನ್ ಸಿ ವಿಟ್ಯಾಮಿನ್ಸ್ಗಳು ಇವ್ರುವೆ ನಮ್ಗೆ ನಿಮ್ಗೆ ಎಲ್ಲನೂ ಹೇಳಂಗಿಲ್ಲ, ನಾನು ಒಂದು ನಾಲ್ಕು ಅಥವಾ ಐದು ಹೇಳ್ತೀನಿ. ಅವು ಐದರಾಗೆ ಒಂದು ಕ್ವಶನ್ಸ್ ಅಂತೂ ಬರಬೇಕು. ಹಾಗಾದರೆ ವಿಟ್ಯಾಮಿನ್ ಸಿ, ಸಿ ಅಂದ ತಕ್ಷಣವೇ ವಿಟ್ಯಾಮಿನ್ ಸಿ ಅಂದರೆ ಸ್ಕರ್ವಿ ನೆನ್ಬಿಟ್ಬಿಡ್ರಿ. ವಿಟ್ಯಾಮಿನ್ ಸಿ ಅಂದರೆ ಯಾವುದು? ಸ್ಕರ್ವಿ. ಹಾಗಾದರೆ ವಿಟ್ಯಾಮಿನ್ ಇರುಳುಗುಣ್ಣು ಯಾವುದು ಅಥವಾ ಇರುಳು ಗುರುಡುತನ ಅಂತ ಕೂಡ ಒಮ್ಮೊಮ್ಮೆ ಕೊಟ್ಟಿರ್ತಾನೆ, ನೈಟ್ ಬ್ಲೈಂಡ್ನೆಸ್ ಅಂತ ಕರಿತೀವಿ. ಹಾಗಾದ್ರೆ ಇರುಳುಗಣ್ಣು ಯಾವ ವಿಟಾಮಿನ್ ಕೊರತೆಯಿಂದ ಬರುತ್ತದೆಪ್ಪ ಅಂದ್ರೆ ವಿಟಾಮಿನ್ ಎ ಕೊರತೆಯಿಂದ ಬರುವಂಥ ರೋಗ ಯಾವುದಪ್ಪ ಅಂದ್ರೆ ಇರುಳುಗುರುಡುತನ. ಅಥವಾ ಆ ಸಮಯ ಆದ ಸಂಜೆ ಆದ ತಕ್ಷಣ ಅವ್ರಿಗೇನಾಗಂಗಿಲ್ಲಪ್ಪ ಅಂದ್ರೆ ಕಣ್ಣುಗಳು ಕಾಣಿಸಂಗಿಲ್ಲ ಅಂತ ಹೇಳ್ತಾರೆ. ಇದು ಇರುಳುಗಣ್ಣು. ಹಾಗಾದ್ರೆ ವಿಟಾಮಿನ್ ರಿಕೆಟ್ಸ್ ಎದರ್ಲಿಂದ ಬರ್ತದೆ ಸರ? ವಿಟಾಮಿನ್ ಡಿ ಕೊರತೆಯಿಂದ ಬರುವಂಥ ರೋಗ ಯಾವುದಪ್ಪ ಅಂದ್ರೆ ವಿಟಾಮಿನ್ ಡಿ ಕೊರತೆಯಿಂದ ಬರುವಂಥ ರೋಗ ರಿಕೆಟ್ಸ್. ಹಾಗಾದ್ರೆ ವಿಟಾಮಿನ್ ಬಿ ಕೊರತೆಯಿಂದ ಬರುವಂಥ ರೋಗ ಯಾವುದಪ್ಪ ಅಂದ್ರೆ ಬೇರಿ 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 ಅಂತೇಳಿ. ಇದು ಯಾವ ಯಾವುದು ಕೊರತೆಯಿಂದ? ವಿಟಾಮಿನ್ ಬಿ ಕೊರತೆಯಿಂದ. ನೋಡ್ರಿ, ಎ ಬಿ ಇದು ಸಿ ಆಯಿತು, ಇನ್ನು ಡಿ ಆಯಿತು, ಹೌದಾ? ಎ ಬಿ ಸಿ ಡಿ ನಾಲ್ಕು ವಿಟಾಮಿನ್ಸ್ಗಳೇ. ಹಾಗಾದರೆ ಇವು ಇವು ಯಾವ್ಯಾವ ಕೊರತೆಯಿಂದ ಏನೇನು ರೋಗಗಳು ಬರ್ತಾವೆ ಅನ್ನೋದು ಗೊತ್ತಾಯಿತು. ಇನ್ನು ಇನ್ನೊಂದು ಇದೆ ವಿಟಾಮಿನ್ ಇ ಅಂತೇಳಿ, ಅದು ಬಂಜೆತನ ಅಂತ ಕರಿತೀವಿ. ವಿಟಾಮಿನ್ ಇ ಬಂಜೆತನ, ಹಾಂ ಇದೊಂದು ನೆನಪಿಡ್ರಿ, ಬಂಜೆತನ.
ವಿಟಮಿನ್ ಎ ಕೆರಾಟಿನ್ ಅಥವಾ ಅದು ಏನಪ್ಪ ಅಂದ್ರೆ ರಕ್ತ ಹೆಪ್ಪುಗಟ್ಟಲು ಕಾರಣ ಆದಂಥ ವಿಟಮಿನ್ ಯಾವುದಪ್ಪ ಅಂದ್ರೆ ವಿಟಮಿನ್ ಕೆ ಅಂತ ಕೂಡ ಕರಿತಿರ್ತಾರೆ. ಅದನ್ನು ಎಷ್ಟೊಂದು ಸತ ಕೇಳಿಲ್ಲ. ಇವೇ ಇಷ್ಟು ವಿಟಮಿನ್ಸ್ಗಳ ಮೇಲೆ ಏನಾಗ್ತಾವಪ್ಪ ಅಂದ್ರೆ ನಿಮ್ಮ ಎಕ್ಸಾಮ್ಸಲ್ಲಿ ಒಂದಲ್ಲ ಒಂದು ಎಲ್ಲ ಎಕ್ಸಾಮ್ಸ್ ಪ್ರತಿ ಕ್ವಶನ್ ಪೇಪರ್ ಒಳಗಡೆ ಇದು ಆರ್ ಎಮ್ ಎಸ್ ಆಗಲಿ ಮುರಾರ್ಜಿ ದೇಸಾಯಿ ಆಗಲಿ ಎಕ್ಸಾಮ್ಸ್ನಲ್ಲಿ ಕ್ವಶನ್ಸ್ ಕೇಳೇ ಕೇಳಿದಾನೆ. ಬೇಕಾದ್ರೆ ಎಲ್ಲ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಈ ಕ್ವಶನ್ಸ್ ಅದಾವಲ್ಲ ಚೆಕ್ ಮಾಡಿಕೊಡ್ರಿ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ವಾಯು ಮಾಲಿನ್ಯಕ್ಕೆ ಮುಖ್ಯ ಕಾರಣ ಏನು ಅಂತ ಕ್ವಶನ್ಸ್ ಇದೆ. ವಾಯು ಮಾಲಿನ್ಯಕ್ಕೆ ಮುಖ್ಯ ಕಾರಣ ಆಪ್ಷನ್ಸ್ಗಳನ್ನ ಚೆಕ್ ಮಾಡಿದ್ರೆ ಕಟ್ಟಡಗಳು. ಈ ಸದ್ದ ಎಲ್ಲವೂ ಸಾಕಷ್ಟು ಕಟ್ಟಡಗಳಿದಾವೆ. ನಿಮ್ಮ ಏರಿಯಾ ಒಳಗಡೆ ಅಥವಾ ಓಣಿ ಒಳಗಡೆ ಅಥವಾ ನಗರಗಳಲ್ಲಿ ಕಟ್ಟಡಗಳ ಕಟ್ಟಡಗಳಿಂದ ವಾಯು ಮಾಲಿನ್ಯಕ್ಕೆ ಏನು ಅಷ್ಟೊಂದು ಎಫೆಕ್ಟ್ ಆಗ್ತಿಲ್ಲ. ಮನೆಗಳು, ಕಟ್ಟಡ ಅಂದ್ರೆ ಒಂದೇ, ಮನೆಗಳು ಅಂದರೆ ಆಲ್ಮೋಸ್ಟ್ ಸೇಮ್. ಇನ್ನು ಕಾಡುಗಳು, ಕಾಡುಗಳಿಂದ ವಾಯು ಮಾಲಿನ್ಯ ಹೆಂಗಾಗ್ತದೆ? ಕಾಡು ಮಾಲ್ ಕಾಡುಗಳಿಂದ ವಾಯು ಮಾಲಿನ್ಯ ಇನ್ನೂ ಸ್ವಚ್ಛ ಆಗ್ತದೆ. ಹೀಗಾಗಿ ಇದು ಅಂತೂ ಸಂಬಂಧ ಇಲ್ಲ. ಕಾರ್ಖಾನೆಗಳು, ಹ್ಮ್ ಅತಿ ಹೆಚ್ಚು ಕಾರ್ಖಾನೆಗಳು ಬಿಡುವಂಥ ತ್ಯಾಜ್ಯ ಪದಾರ್ಥಗಳು, ತ್ಯಾಜ್ಯ ಉತ್ಪನ್ನಗಳಿಂದ ಏನಾಗ್ತದಪ್ಪ ಅಂದ್ರೆ ವಾಯು ಮಾಲಿನ್ಯ ಏನಾಗ್ತದಪ್ಪ ಅಂದ್ರೆ ಹಾಳಾಗ್ತಾ ಇದೆ ಅಂತೇಳಿ ನಾವು ಇದಕ್ಕೆ ಈಸಿಯಾಗಿ ಆಪ್ಷನ್ಸ್ನ ಡಿನ ಗುರುತಿಸ್ಕೋಬಹುದು. ನೆಕ್ಸ್ಟ್ ಕ್ವಶನ್ಸ್ ಸರ್, ಇಷ್ಟು ಸಿಂಪಲ್ ಕ್ವಶನ್ಸ್ನ ಕೇಳ್ತಾರೆ. ಮತ್ತು ಇವು ಅಫಿಷಿಯಲ್ ಕ್ವಶನ್ ಪೇಪರೇ ಕಡೆ ಇಷ್ಟು ಸಿಂಪಲ್. ನಾನು ಮಾಡಲ್ ನಂದೇ ಕ್ವಶನ್ಸ್ಗಳನ್ನ ಸೃಷ್ಟಿ ಮಾಡಿ ಹೇಳ್ತಾ ಇಲ್ಲ. ಎರಡು ಸಾವಿರದ ಹದಿನೇಳರ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಎಲ್ಲ ಕ್ವಶನ್ ಪೇಪರ್ಗಳನ್ನ ಹೇಳ್ತೀನಿ. ಇವೇ ಕ್ವಶನ್ಸ್ಗಳೇ ಅಲ್ಲಿದ್ದಾವೆ. ನೆಕ್ಸ್ಟ್, ತಮ್ಮ ಆಹಾರಕ್ಕಾಗಿ ಸಸ್ಯಗಳು ಅಥವಾ ಇತರೆ ಪ್ರಾಣಿಗಳನ್ನು ಅವಲಂಬಿಸಿರುವ ಪ್ರಾಣಿಗಳನ್ನು ಹೀಗೆ ಎನ್ನುತ್ತಾರೆ. ತಮ್ಮ ಆಹಾರಗಳನ್ನು ತಾವೇ ತಯಾರಿಸಿಕೊಳ್ಳುವಂಥ ಜೀವಿಗಳಿಗೆ ನಾವು ಸ್ವಪೋಷಕಗಳನ್ನು ಕರಿತೀವಿ. ಸ್ವಪೋಷಕಗಳು ಇರುವೆ ಸಸ್ಯಗಳು. ಸಸ್ಯಗಳನ್ನು ಬಿಟ್ರೆ ಎಲ್ಲವೂ ಪರಪೋಷಕಗಳಂತ ಕರಿತೀವಿ ನಾವು. ಹಾಗಾದ್ರೆ ತಮ್ಮ ಆಹಾರಕ್ಕಾಗಿ ಸಸ್ಯಗಳು ಇತರೆ ಪ್ರಾಣಿಗಳ ಮೇಲೆ ಅವಲಂಬನೆ ಆಗಿರ್ತವಪ್ಪ ಅಂದ್ರೆ ಅವಕ್ಕನ್ನು ಪರಪೋಷಕಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಆಟೋಟ್ರೋಪ್ಸ್ ಆ್ಯಂಡ್ ಹೆಟ್ರೋಟ್ರೋಪ್ಸ್ ಅಂತ ಹೇಳಿ ಕರಿತೀವಿ ಇಂಗ್ಲೀಷ್ ಒಳಗಡೆ. ಹಾಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಪರಪೋಷಕಗಳು ರೈಟ್ ಆನ್ಸರ್ ಆಗ್ತದೆ. ಇನ್ನು ಸ್ವಪೋಷಕಗಳಪ್ಪ ಅಂದ್ರೆ ಸಸ್ಯಗಳು. ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತವೆ, ಇವು ಸ್ವಪೋಷಕ ಸ್ವಪೋಷಕಗಳು ಅಂತ ಕರಿತೀವಿ. ಹಾಗಾಗಿ ಅದ್ರ ಒಳಗಡೆ ಪರಪೋಷಕ ಸಸ್ಯಕ್ಕೆ ಉದಾಹರಣೆ ಯಾವುದು ಅಂತ ಕ್ವಶನ್ಸ್ನ ಕೇಳಿದಪ್ಪ ಅಂದ್ರೆ ಕಸ್ಕ್ಯೂಟ್ ಅಂತ ಹೇಳಿ ಕರಿತೀವಿ. ಕಸ್ಕ್ಯೂಟ್ ಇದು ಯಾವುದು ಪರಪೋಷಕ ಸಸ್ಯ ಅಂತ ಕೇಳಿದ್ನಲ್ಲ, ಇಲ್ಲಿ ಬರೀ. ಓಕೆ, ಪರಪೋಷಕ ಜೀವಿ ಒಳಗಡೆ ಸಸ್ಯ ಒಳಗಡೆ ಎಲ್ಲ ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತವೆ. ಆದರೆ ಕಸ್ಕ್ಯೂಟ್ ಅಂತೇಳಿ ಒಂದು ಸಸ್ಯ ಬರ್ತದೆ. ಆ ಸಸ್ಯ ಏನಾಗಿದೆಪ್ಪ ಅಂದ್ರೆ ಪರಪೋಷಕ ಸಸ್ಯ ಆಗಿದೆ. ಇಂಥ ಒಂದೊಂದು ಕ್ವಶನ್ಸ್ ನಿಮ್ಗೆ ಕೇಳ್ಬೋದು. ಇಲ್ಲಿ ಇಲ್ಲಿಕಪ್ಪ ಅಂದ್ರೆ ಜೀವಿಗಳ ಮೇಲೇನೂ ಕೂಡ ಸಾಕಷ್ಟು ಏನಾಗ್ತವಪ್ಪ ಅಂದ್ರೆ ಕ್ವಶನ್ಸ್ಗಳು ಬರ್ತಿರ್ತವೆ, ಸಸ್ಯಗಳ ಮೇಲೆ ಕ್ವಶನ್ಸ್ಗಳಿದಾವೆ. ಎಲ್ಲ ನಿಮ್ಗೆ ಪರಿಸರ ಅಧ್ಯಯನದಿಂದ ಏನಾಗಿರ್ತವಪ್ಪ ಅಂದ್ರೆ ತೆಗೆದುಕೊಂಡು ಹಾಕಿರ್ತಾರೆ ಕ್ವಶನ್ಸ್ಗಳನ್ನು. ನೆಕ್ಸ್ಟ್, ಪಗಡೆ, ಚೆಸ್, ಕಣ್ಣಾಮುಚ್ಚಲೆ, ಕೇರಂ ಇವುಗಳಲ್ಲಿ ಗುಂಪಿಗೆ ಸೇರಿದ ಆಟ ಯಾವುದು ಅಂತ ಕ್ವಶನ್ಸ್ ಇದೆ. ಇಂಥವು ಕೂಡ ಸಿಂಪಲ್ ಆಗಿ ಗುರುತಿಸ್ತೀರಿ ನೀವು, ಇದ್ರ ಒಳಗಡೆ ಏನೂ ಇಲ್ಲ. ಇದರಾಗ ರೈಟ್ ಆನ್ಸರ್ ಯಾವುದು ಗುರುತಿಸ್ತೀರಪ್ಪ ಅಂದ್ರೆ ಆಪ್ಷನ್ ಸಿ ರೀ, ಕಣ್ಣಾಮುಚ್ಚಲೆ. ಯಾಕೆ? ಇವೆಲ್ಲ ಒಳಾಂಗಣ ಕ್ರೀಡೆಗಳು, ಪಗಡೆ ಆಗಲಿ, ಚೆಸ್ ಆಗಲಿ, ಕೇರಂ ಒಳಾಂಗಣ ಒಂದೇ ಕಡೆ ಕುತ್ಕೊಂಡು ಆಟ ಆಡುವಂಥ ಆಟಗಳು ಅಂತ ಒಳಾಂಗಣ ಕ್ರೀಡೆಗಳಿಗೆ ಉದಾಹರಣೆಗಳು. ಕಣ್ಣಾಮುಚ್ಚಲೆ ಇದು ಹೊರಾಂಗಣ ಕ್ರೀಡೆ. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. Next questions.
ಹಾ ಗಾಢ ನೀಲಿ ಮತ್ತು ಹಸಿರು ಬಣ್ಣದ ದಟ್ಟವಾದ ಮೋಡಗಳಿರುವ ಗ್ರಹ ಯಾವುದು ಅಂತ ಕ್ವಶನ್ಸ್ನ ಕೇಳೋಣ. ಇಲ್ಲಿ ಗಾಢವಾದ ನೀಲಿ ಮತ್ತು ಹಸಿರು ಎರಡೂ ಬಣ್ಣಗಳಿಂದ ಕೂಡಿತಪ್ಪ ಅಂದ್ರೆ ಆ ಗ್ರಹ ಯುರೇನಸ್ ಗ್ರಹ ಅಂತೇಳಿ ಕರಿತೀವಿ. ಇದು ಸೂರ್ಯನಿಂದ ದೂರದಲ್ಲಿರುವಂಥ ಕೊನೆಯ ಗ್ರಹ ಯಾವುದಪ್ಪ ಅಂದ್ರೆ ನೆಪ್ಚೂನ್. ಅದರ ನಂತರ ಅದರ ಹಿಂದಿನ ಗ್ರಹ ಯಾವುದಪ್ಪ ಅಂದ್ರೆ ಯುರೇನಸ್. ಯುರೇನಸ್ ಆದ ನೆಕ್ಸ್ಟ್ ನೆಕ್ಸ್ಟ್ನೇ ನೆಪ್ಚೂನ್ ಅಂತೇಳಿ ಬರ್ತದೆ. ಭೂಮಿಯಿಂದ ಸರಿಯಲಾಗಿ ಸಾರಿ ಸೂರ್ಯನಿಂದ ಸರಿಯಲಾಗಿ ಗ್ರಹಗಳನ್ನು ನೋಡಿದಾಗ ಒಟ್ಟು ಗ್ರಹಗಳು ಎಂಟು ಅಂತ ಕರಿತೀವಿ. ಅದರ ದೊಡ್ಡ ಗ್ರಹ ಯಾವುದಪ್ಪ ಅಂದ್ರೆ ಗುರು ಗ್ರಹ ಅಂತ ಕರಿತೀವಿ. ಚಿಕ್ಕದಾದ ಗ್ರಹ ಅಂದ್ರೆ ಬುಧ ಗ್ರಹ ಅಂತ ಕರಿತೀವಿ. ಹ್ಮ್ ಬುಧ ಗ್ರಹಲಿಂದ ಆರಂಭ ಮಾಡಿದ್ರೆ ಬುಧ ಆದ್ಮೇಲೆ ಶುಕ್ರ, ಶುಕ್ರ ಅತಿ ಅತಿ ಏನಪ್ಪ ಅಂದ್ರೆ ಹೊಳೆಯುವ ಗ್ರಹ, ಬೆಳ್ಳಿ ಚುಕ್ಕಿ, ಸಂಜೆ ಚುಕ್ಕಿ ಅಂತ ಕರಿತೀವಿ. ಹಿಮ್ಮುಖ ಚಲನೆ ಹೊಂದಿರುವ ಗ್ರಹ. ಹ್ಮ್ ಈ ಥರ ಸಾಕಷ್ಟು ಹೆಸರಿನಿಂದ ಏನಾಗ್ತದಪ್ಪ ಅಂದ್ರೆ ಇದು ಕಲಿಸ್ಕೋತದೆ. ಇನ್ನು ಮೂರನೇ ಗ್ರಹನೇ ನಮ್ಮ ಭೂಮಿ ಅಂತ ಕರಿತೀವಿ. ಭೂಮಿ ಆದಮೇಲೆ ಮಂಗಳ, ಮಂಗಳ ಆದಮೇಲೆ ಗುರು, ನೆಕ್ಸ್ಟ್ ಗುರು ಆದಮೇಲೆ ಶನಿ. ಶನಿ ಅಂದರೆ ಸುಂದರವಾದ ಗ್ರಹ, ಅತ್ಯಂತ ಸುಂದರವಾದ ಗ್ರಹ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ, ಶನಿ ಗ್ರಹ ಅಂತ ನೀವು ರೈಟ್ ಆನ್ಸರ್ನ ಹಾಕಬೇಕು. ಉಂಗುರಗಳ ರಚನೆಗಳನ್ನು ಹೊಂದಿರುವ, ಸಹಸ್ರಾರು ಉಂಗುರಗಳನ್ನು ರಚನೆಗಳನ್ನು ಹೊಂದಿರುವುದರಿಂದ ಆ ಗ್ರಹ ನೋಡಲು ಏನಾಗಿದೆಯಪ್ಪ ಅಂದ್ರೆ ಸುಂದರವಾಗಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಹೀಗಾಗಿ ಯಾವ ಥರ ಇನ್ನೊಂದು ಕ್ವೆಶನ್ಸ್ನ ಕೇಳ್ತಾನೆ, ಧೂಮಕೇತುಗಳು ಸರ್ ಅಸ್ಟ್ರಾಯ್ಡ್ಸ್ಗಳು ಎಲ್ಲಿ ಕಂಡು ಬರ್ತವೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಅಸ್ಟ್ರಾಯ್ಡ್ಸ್ಗಳು ನಮ್ಗೆ ಕಂಡು ಬರೋದು ಈ ಮಂಗಳ ಮತ್ತು ಗುರು ಗ್ರಹಗಳ ನಡುವೆ ಈ ಅಸ್ಟ್ರಾಯ್ಡ್ಸ್ಗಳು ಬೆಲ್ಟ್ಗಳು ಏನಾಗ್ತವಪ್ಪ ಅಂದ್ರೆ ಕಂಡು ಬರ್ತವೆ, ಕ್ಷುದ್ರ ಗ್ರಹಗಳು ಅಂತ ಕರಿತೀವಿ. ಇನ್ನೊಂದು ಕ್ವಶನ್ಸ್ ಬರ್ತದೆ ಹ್ಯಾಲಿ ಧೂಮಕೇತು ಅಂತೇಳಿ. ಈ ಇದ್ರ ರಿಲೇಟೆಡ್ ಬಂದಾಗೆಲ್ಲ ಹೇಳ್ಕೊತ ಬಂದಿದ್ದೀನಿ. ಹ್ಯಾಲಿ ಧೂಮಕೇತು ಮೇಲೆ ಸಾಕ್ ಎರಡು ಮೂರು ಸಲ ಕ್ವಶನ್ಸ್ ಕೇಳಿದಾನೆ. ಹ್ಯಾಲಿ ಧೂಮಕೇತು ಇದು ಎಷ್ಟು ವರ್ಷಗಳಿಗೆ ಒಮ್ಮೆ ಕಾಣಿಸ್ತದೆ ಅಂತೇಳಿ, ಎಪ್ಪತ್ತಾರು ವರ್ಷಗಳಿಗೊಮ್ಮೆ ಇದು ಕಾಣಿಸ್ತದೆ ಅಂತ ಕೇಳ್ತಾರೆ. ಹಾಗಾದ್ರೆ ಇದು ಫಸ್ಟ್ ಕಂಡಿದ್ದು ಎಷ್ಟರಲ್ಲಿ ಅಂತ ಕ್ವಶನ್ಸ್ನ ಕೇಳಿದ್ನಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಕಂಡಿತ್ತು. ಈ ಹಾಗಾದ್ರೆ ಇದು ಮುಂದೆ ಯಾವಾಗ ಕಾಣಿಸ್ತದೆ? ಎಪ್ಪತ್ತಾರು ವರ್ಷಗೊಮ್ಮೆ ಕಾಣಿಸ್ತದಪ್ಪ ಅಂದ್ರೆ ಇದಕ್ಕೆ ಎಪ್ಪತ್ತಾರು ವರ್ಷ ಕೂಡಿಸ್ಬಿಟ್ರಪ್ಪ ಅಂದ್ರೆ ಎರಡು ಸಾವಿರದ ಅರವತ್ತೆರಡು. ಹ್ಞೂ ಎರಡು ಸಾವಿರದ ಅರವತ್ತೆರಡಕ್ಕೆ ನೀವು ಇದ್ರಪ್ಪ ಅಂದ್ರೆ ನೋಡ್ಕೊಂಬರ್ರಿ ಯಾವುದೂ ಇಲ್ಲ ಹ್ಯಾಲಿ ಧೂಮಕೇತನ. ಹಾಂ, ಎಡ್ಮಂಡ್ ಹ್ಯಾಲಿ ಅಂತ ಒಬ್ಬ ವಿಜ್ಞಾನಿ ಇದನ್ನ ಏನು ಮಾಡ್ತಾನಪ್ಪ ಅಂದ್ರೆ ಕಂಡು ಹಿಡಿತಾನೆ. ಎರಡು ಸಾವಿರದ ಅರವತ್ತೆರಡಕ್ಕೆ ಇದೇನಾಗ್ತದಪ್ಪ ಅಂದ್ರೆ ಮುಂದೆ ಕಾಣಿಸ್ತದೆ ಅಂತ ಹೇಳ್ತಾರೆ. ಇವೆಲ್ಲ ಮತ್ತೆ ಈ ಕ್ವಶನ್ಸ್ಗಳು ಬಂದಾಗ ಇನ್ನೊಂದು ಸತಾನು ರಿಪೀಟೆಡ್ ಮಾಡ್ತಾ ಇರ್ತೀನಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ನೋಡೋಣ. ಕ್ವಶನ್ಸ್ ಏನಿದೆ, ಕೃಷಿಯಲ್ಲಿ ಮಣ್ಣನ್ನು ಮುಗುಚುವುದು ಹಾಗೂ ಸಡಿಲಗೊಳಿಸುವ ಪ್ರಕ್ರಿಯೆಯನ್ನು ಹೇಗೆನ್ನುವರು ಅಂತ ಕ್ವಶನ್ಸ್ ಇದೆ. ಬಿತ್ತುವುದು, ಇದನ್ನು ಬಿತ್ತುವುದು ಅಂತ ಕರೆಯಂಗಿಲ್ಲ. ಹಾಗಾದ್ರೆ ನೋಡ್ರಿ, ಮಣ್ಣನ್ನು ಮುಗುಚುವುದು ಹಾಗೂ ಸಡಿಲ್ ಮಣ್ಣನ್ನು ಸಡಿಲಗೊಳಿಸುವಂಥ ಪ್ರಕ್ರಿಯೆಯನ್ನು ಬಿತ್ತುವುದಲ್ಲ. ಹ್ಮ್ ಇಲ್ಲಿ ಗೊಬ್ಬರ ಹಾಕುವುದು ಇದು ಸಂಬಂಧ ಇಲ್ಲ. ಬೆಳೆ ಕೊಯ್ಲು, ಬೆಳೆ ಕೊಯ್ಲು ಅಂದ್ರೇನು? ಬೆಳೆ ಬಂದಂಥ ಬೆಳೆಗಳನ್ನು ಕಟಾವು ಮಾಡೋದಕ್ಕೆ ಬೆಳೆ ಕೊಯ್ಲು ಅಂತ ಕರಿತೀವಿ ನಾವು. ಹೀಗಾಗಿ ಇದು ಅಲ್ಲ. ಹಾಗಾದ್ರೆ ಉಳುವುದು ಅಂದ್ರೆ ಭೂಮಿಯನ್ನ ಅಗೆಯುವುದು, ಉಳುವುದು ಅಂತ ಕರಿತೀವಿ. ಅದು ಅವಾಗ ಏನಾಗ್ತದಪ್ಪ ಅಂದ್ರೆ ಸಡಿಲಗೊಳ್ತದೆ. Next questions.
ಹ್ಞೂ ಕ್ವಶನ್ಸ್ ಏನಪ್ಪ ಅಂದ್ರೆ ಮೊಟ್ಟೆಗಳನ್ನು ಇಡುವ ಪ್ರಾಣಿಗಳ ಗುಂಪು ಯಾವುದು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಸಸ್ತನಿಗಳು, ಇಲ್ಲಿ ಮೊಟ್ಟ ಮೊಟ್ಟೆಗಳನ್ನು ಇಡುವಂಥ ಪ್ರಾಣಿಗಳು ಮತ್ತು ಮರಿಗಳಿಗೆ ಜನ್ಮ ಇಡುವ ಪ್ರಾಣಿಗಳನ್ನು ಅಂಡಜ ಪ್ರಾಣಿಗಳು ಮತ್ತು ಜರಾಯುಜ ಪ್ರಾಣಿಗಳು ಅಂತ ಕರಿತೀವಿ. ಓವಿಪ್ಯಾರಸ್ ಅಂಡ್ ವಿವಿಪ್ಯಾರಸ್ ಅಂತ ಕೂಡ ನಾವು ಕೂಡ ಕರಿತೀವಿ. ಹಾಗಾದ್ರೆ ಇಲ್ಲಿ ಮೊಟ್ಟೆಗಳನ್ನು ಇಡುವಂಥ ಪ್ರಾಣಿಗಳು ಯಾವುವು? ಆಪ್ಷನ್ಸ್ಗಳನ್ನು ಚೆಕ್ ಮಾಡಿರಿ. ಪಕ್ಷಿಗಳು ಮೊಟ್ಟೆಗಳನ್ನು ಇಡ್ಬೋದು, ನಿಮ್ಗೆ ಕನ್ಫ್ಯೂಸ್ ಆಗ್ತೈತಾ? ಬಾವಲಿಗಳು ಮೊಟ್ಟೆಗಳು ಇಡ್ತಾವೆ, ಮರಿಗಳು ಹಾಕ್ತಾವೆ, ಕನ್ಫ್ಯೂಸ್ ಆಗ್ತದೆ. ಸಿಂಹಗಳು ಸಿಂಹಗಳು ಸಿಗ್ತದೆ ನಿಮಗೆ. ಸಿಂಹಗಳು ಮೊಟ್ಟೆಗಳನ್ನು ಇಡಲ್ಲ, ಹೀಗಾಗಿ ಅವು ಮರಿಗಳನ್ನು ಹಾಕ್ತವೆ. ಹಾಗಾಗಿ ಆಪ್ಷನ್ಸ್ ಟೋಟಲ್ ಆಗಿ ಕ್ಯಾನ್ಸಲ್ ಆಯ್ತು. ಇನ್ನು ಆಸ್ಟ್ರಿಚ್, ಅತ್ಯಂತ ದೊಡ್ಡದಾದ ಪಕ್ಷಿ, ಅತ್ಯಂತ ವೇಗವಾಗಿ ಓಡುವ ಪಕ್ಷಿ ಅಂತ ಕೂಡ ನಾವು ಕರಿತೀವಿ. ಆಸ್ಟ್ರಿಚ್ ಅತ್ಯಂತ ದೊಡ್ಡದಾದ ಮೊಟ್ಟೆಯನ್ನು ಇಡ್ತದೆ. ಭೂಮಿ ಮೇಲೆ ಅತ್ಯಂತ ದೊಡ್ಡದಾದ ಶೆಲ್ ಯಾವುದು ಅಂದರೆ ಜೀವಕೋಶ ಯಾವುದು ಅಂತ ಕ್ವಶನ್ಸ್ ಕೇಳಿದಾಗ ಆಸ್ಟ್ರಿಚ್ ಮೊಟ್ಟೆ ಅಂತೇಳಿ ನೀವು ಆನ್ಸರ್ನ ಹಾಕಬೇಕಾಗ್ತದೆ. ಹಾಗಾದರೆ ಇನ್ನು ನೆಕ್ಸ್ಟ್ ಪಕ್ಷಿಗಳು, ಹಾವುಗಳು, ಆಮೆಗಳು, ಹಲ್ಲಿಗಳು. ಇಲ್ಲಿ ನೋಡ್ರಿ, ಇದು ನಿಮ್ಗೆ ಏನೋ ಡೌಟ್ ಅದ ಬಿಡ್ರಿ, ಯಾವ ಗೊತ್ತಾಗ್ಲಿಲ್ಲ ಅಂತ. ಪಕ್ಷಿಗಳು, ಹಾವುಗಳು, ಆಮೆಗಳು, ಇಲಿಗಳು, ಸಾರಿ ಹಲ್ಲಿಗಳು ಅಂತಿದೆ, ಗೊತ್ತಾಗಲಿಲ್ಲ ಬಿಟ್ಬಿಡ್ರಿ. ಇಲಿಗಳು ಇಲಿಗಳು ಮೊಟ್ಟೆಗಳನ್ನು ಇಡಲ್ಲ, ಮರಿಗಳನ್ನು ಹಾಕ್ತವೆ. ಹೀಗಾಗಿ ಆಪ್ಷನ್ ಸಿ ಹೋಯ್ತು. ನೆಕ್ಸ್ಟ್ ಕೋತಿಗಳು ಕೋತಿಗಳು ಮಂಗ್ಯ, ಇವು ಮರಿಗಳು ಮರಿಗಳನ್ನು ಹಾಕ್ತವೆ, ಮೊಟ್ಟೆಗಳನ್ನು ಇಡಲ್ಲ. ಇವು ಆಪ್ಷನ್ಸ್ ಹೋಯ್ತು. ಹಾಗಾದ್ರೆ ರೈಟ್ ಆನ್ಸರ್ ಈಗ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಈ ಥರ ಆಪ್ಷನ್ಸ್ಗಳು ಕನ್ಫ್ಯೂಸ್ ಆಯ್ತಪ್ಪ ಅಂದ್ರೆ ಎಲ್ಲ ಆಪ್ಷನ್ಸ್ ಒಳಗಡೆ ಒಂದಾದ್ರೂ ನಿಮ್ಗೆ ಗೊತ್ತಿರ್ತಿರ್ತವೆ, ಅವು ಒಂದರದ್ರಾಗ ಅಲ್ಲ ಅಂದ್ರೆ ಆ ಟೋಟಲ್ ಆಪ್ಷನ್ಸೇ ಅಲ್ಲ. ಈ ಥರ ಗುರುತಿಸ್ರಿ. ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಕಾರ್ಬೋಹೈಡ್ರೇಟ್ಗಳಲ್ಲಿ ಕಾರ್ಬನ್, ಹೈಡ್ರೋಜನ್ ಹಾಗೂ ಆಕ್ಸಿಜನ್ಗಳ ಅನುಪಾತ ಕ್ರಮವಾಗಿ. ನೋಡ್ರಿ, ಕಾರ್ಬೋಹೈಡ್ರೇಟ್ಗಳು ಅನ್ನೋದು ಇದೇನಪ್ಪ ಅಂದ್ರೆ ಕಾರ್ಬನ್ ಒಳಗಡೆ ಒಂದು ಏನಪ್ಪ ಅಂದ್ರೆ ವಿಧ ಅಂತೇಳಿ ಕಂಡು ಬರ್ತದೆ ಕಾರ್ಬನ್ಸ್ ಒಳಗಡೆ. ಈ ಕಾರ್ಬನ್ನ ಅದರ ಅನುಪಾತ ಏನಾಗಿರ್ತದಪ್ಪ ಅಂದ್ರೆ ಯಾವಾಗಲೂ ಒಂದಿರ್ತದೆ ಕಾರ್ಬನ್ದು. ನೆಕ್ಸ್ಟ್ ಹೈಡ್ರೋಜನ್ ಮತ್ತು ಹಾಗೂ ಆಕ್ಸಿಜನ್. ಈ ಹೈಡ್ರೋಜನ್ ಮತ್ತು ಆಕ್ಸಿಜನ್ದು ಕಾರ್ಬೋಹೈಡ್ರೇಟ್ಗಳಲ್ಲಿ ನೀರಿನ ಅನುಪಾತದಾಗ ಏನಿರ್ತದೆ, ಹೈಡ್ರೋಜನ್ದು ಎರಡು ಅನುಪಾತ ಒಂದಿರ್ತದೆ. ಹಾಗಾದರೆ ಅದು ಇಲ್ಲಿ ಕೂಡ ಎರಡು ಅನುಪಾತ ಒಂದೇ ಇರ್ತದೆ ಅಂತ ಹೇಳ್ತಾರೆ. ಹಾಗಾದರೆ ರೈಟ್ ಆನ್ಸರ್ ಎಲ್ಲಿದೆ? ಒಂದು ಅನುಪಾತ ಎರಡು ಅನುಪಾತ ಒಂದು, ಆಪ್ಷನ್ಸ್ ಬಿದಲ್ಲಿದೆ. ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಸರ್ ಹಾಗಾದರೆ ಕಾರ್ಬೋಹೈಡ್ರೇಟ್ಗಳಂದ್ರೇನು? ನಮ್ಮ ದೇಹಕ್ಕೆ ಅತಿ ಹೆಚ್ಚು ಶಕ್ತಿಯನ್ನು ಒದಗಿಸುವಂಥ ಆಹಾ ಆಹಾರದ ಆಕಾರಗಳು ಯಾವಪ್ಪ ಅಂದರೆ ಕಾರ್ಬೋಹೈಡ್ರೇಟ್ಸ್ಗಳನ್ನು ಕರಿತೀವಿ. ಹಾಗಾದರೆ ಕಾರ್ಬೋಹೈಡ್ರೇಟ್ಸ್ಗಳು ರಿಚ್ ಅಮೌಂಟ್ ಆಫ್ ಎಲ್ಲಿರ್ತವಪ್ಪ ಅಂದ್ರೆ ಈ ದವಸ ಧಾನ್ಯಗಳಲ್ಲಿ ನಮ್ಗೆ ಕಂಡು ಬರ್ತವೆ. ಹ್ಞೂ ಅತಿ ಹೆಚ್ಚು ಆಹಾರಗಳನ್ನು ಹೊಂದಿರುವಂಥ ಆಕಾರ ಕಾರ್ಬೋಹೈಡ್ರೇಟ್ಸ್ಗಳಂತೇಳಿ ಹಾಕಬೇಕು. ನೆಕ್ಸ್ಟ್ ಮೊಟ್ಟೆ ಹಳದಿ ಭಾಗ, ನೆಕ್ಸ್ಟ್ ಕಡಲೆಕಾಯಿ, ಬೆಣ್ಣೆ ಇವುಗಳಲ್ಲಿರುವ ಆಹಾರದ ಘಟಕ ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ನೋಡ್ರಿ, ಪ್ರೋಟೀನ್ ಪ್ರೋಟೀನ್ ಅಂದರೆ ಇದ್ರೊಳಗಡೆ ಮೊಟ್ಟೆ ಅದು ಎಲ್ಲ ಕಂಡು ಬರ್ತದೆ, ಪ್ರೋಟೀನ್ ಓಕೆ. ಇನ್ನು ನೆಕ್ಸ್ಟ್ ಕಾರ್ಬೋಹೈಡ್ರೇಟ್ ಕಾರ್ಬೋಹೈಡ್ರೇಟ್ ಏನಪ್ಪ ಅಂದ್ರೆ ಇದು ಸಂಬಂಧ ಪಡಲ್ಲ.
ನೆಕ್ಸ್ಟ್ ಖನಿಜಗಳು. ಖನಿಜ ಸಂಪನ್ಮೂಲ ಒಳಗಡೆ ಇವೆಲ್ಲ ಏನಾಗ್ತಪ್ಪ ಅಂದ್ರೆ ವೆಜಿಟೇಬಲ್ಸ್ ಒಳಗಡೆ ನೀರಿನ ಅಂಶ ಇರುವಂಥ ಪದಾರ್ಥಗಳು ಬರ್ತವೆ, ಇದು ಅಲ್ಲ. ಹೀಗಾಗಿ ಪ್ರೋಟೀನ್ನ ಇಲ್ಲಿ ಮೊಟ್ಟೆ ಹಾಕ್ಬೋದು ನಾವು. ಪ್ರೋಟೀನ್ ಮೊಟ್ಟೆ ಒಳಗಡೆ ರಿಚ್ ಅಮೌಂಟ್ ಆಫ್ ಪ್ರೋಟೀನ್ ಇರ್ತದೆ. ಇಲ್ಲಿ ಕಡಲೆಕಾಯಿ, ಬೆಣ್ಣೆ ಇವೆಲ್ಲ ಎಂಥವಪ್ಪ ಅಂದ್ರೆ ಆಯ್ಲಿ ಕಂಟೆಂಟ್ಸ್ಗಳಂತ ಕರಿತೀವಿ. ಅಂದರೆ ಆಯ್ಲಿ ಫುಡ್ ಪದಾರ್ಥಗಳು ಎಲ್ದ್ರಾಗಿರ್ತಾವೆ ಅಂದರೆ ಅವು ಲಿಪಿಡ್ ಕಂಟೆಂಟ್ ಒಳಗಡೆ ಇರ್ತವೆ. ಹೀಗಾಗಿ ಇದನ್ನು ಆಪ್ಷನ್ ಸಿನ ನೀವೇನು ಮಾಡಕಪ್ಪ ಅಂದ್ರೆ ಲಿಪಿಡ್ ಕಂಟೆಂಟ್. ಹಾಂ, ಈ ಸಲ ಶೇಂಗಾ ಗಿಂಗ ಇವೆಲ್ಲ ಏನಿರ್ತವಪ್ಪ ಅಂದ್ರೆ ಆಯ್ಲಿ ಪದಾರ್ಥಗಳಿರ್ತವೆ. ಅವಕ್ಕನ್ನ ನೋಡಿದಾಗ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಆ ಆಯ್ಲಿ ಪದಾರ್ಥಗಳು ಹತ್ತಿತ್ತಪ್ಪ ಅಂದ್ರೆ ಅದ್ರೊಳಗಡೆ ಲಿಪಿಡ್ ಕಂಟೆಂಟು ಬರ್ತದೆ. ನೆಕ್ಸ್ಟ್ ಕೊನೆಯ ಪ್ರಶ್ನೆ, ಇಲ್ಲಿ ಎಕ್ಸ್ ಮತ್ತು ವೈ ಮಾದರಿಗಳಲ್ಲಿ ವಿಭಕ್ತ ಕುಟುಂಬವನ್ನು ಸೂಚಿಸುವುದು. ವಿಭಕ್ತ ಕುಟುಂಬ ಅಂದ್ರೇನು? ತಂದೆ ತಾಯಿ ಮಕ್ಕಳು ಇಷ್ಟಿದ್ರಪ್ಪ ಅಂದ್ರೆ ಅದು ವಿಭಕ್ತ ಕುಟುಂಬ. ಇನ್ನು ತಾತ ಅಜ್ಜಿ ಆ ಎಲ್ಲ ಎರಡು ತಲೆಮಾರಿಗಿಂತ ಅಧಿಕ ಇತ್ತಪ್ಪ ಅಂದ್ರೆ ಅದು ಅವಿಭಕ್ತ ಕುಟುಂಬ. ಇಲ್ಲಿ ವಿಭಕ್ತ ಕುಟುಂಬವನ್ನು ಗುರುತಿಸ್ರಿ ಅಂತ ಹೇಳ್ಯಾರ. ಇದು ಒಂದು ಕುಟುಂಬ, ಇದು ಒಂದು ಕುಟುಂಬ. ಹಾಗಾದ್ರೆ ತಂದೆ ತಾಯಿ ಮಗ ಮಗಳು, ಇದು ಎಕ್ಸ್ ಮಾದರಿ. ಇನ್ನು ತಾತ ಅಜ್ಜಿ ತಂದೆ ತಾಯಿ ಮಗ ಮಗಳು, ಇದು ವಾಯ್ ಮಾದರಿ. ಹಾಗಾದ್ರೆ ಮಾಡಲ ಎಕ್ಸ್ ಕರೆಕ್ಟ್ ಇದೆಯೋ ಮಾಡಲ ವಾಯ್ ಕರೆಕ್ಟ್ ಇದೆಯೋ? ವಿಭಕ್ತ ಕುಟುಂಬಕ್ಕೆ ಮಾದರಿ ವಾಯ್, ಮಾದರಿ ವಾಯ್ ಇದು ವಿಭಕ್ತ ಕುಟುಂಬನೂ ಅಲ್ಲ. ಮಾದರಿ ಎಕ್ಸ್ ಮತ್ತು ವಾಯ್ ಎರಡೂ ವಿಭಕ್ತ ಕುಟುಂಬಗಳನ್ನು ಅಲ್ಲ. ಮಾದರಿ ಎಕ್ಸ್, ಮಾದರಿ ಎಕ್ಸ್, ಹೀಗಾಗಿ ಇದು ವಿಭಕ್ತ ಕುಟುಂಬ. ಹೀಗಾಗಿ ಆಪ್ಷನ್ಸ್ ಮಾದರಿ ಎಕ್ಸ್ ಮತ್ತು ವಾಯ್ ಎರಡೂ ಅಲ್ಲ, ಎರಡೂ ಅಲ್ಲ ಅಂತಲ್ಲ, ಇದು ವಿಭಕ್ತ ಕುಟುಂಬ ಇದೆ, ತಂದೆ ತಾಯಿ ಮಗ ಮಗಳು. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಈ ಥರ ನಿಮ್ಗೆ ಕ್ವಶನ್ಸ್ಗಳಂತೂ ಬರ್ತಿರ್ತಾವೆ. ಇವೆಲ್ಲ ಕ್ವಶನ್ಸ್ಗಳು ನಿಮ್ಗೆ ಎಲ್ಲ ಕ್ವಶನ್ ಪೇಪರ್ಗಳನ್ನು ಇದೇ ಥರ ಆಗಿ ಎಕ್ಸ್ಪ್ಲೇನ್ ಮಾಡ್ಕೊತ ಹೋಗ್ತಿರ್ತೀನಿ. ನೀವು ಮಾಡಬೇಕಾಗಿದೆ ಅಷ್ಟೇ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಪ್ಲೇಲಿಸ್ಟ್ ಒಳಗಡೆ ಎಲ್ಲ ವಿಡಿಯೋಗಳು ಏನಾಗ್ತಾವಪ್ಪ ಅಂದ್ರೆ ಸರಿಯಾಗಿ ಸಿಗ್ತಾವೆ. ಇನ್ನು ಮ್ಯಾಥ್ಸ್ ಕ್ವಶನ್ಸ್ಗಳನ್ನ ಎಕ್ಸ್ಪ್ಲೇನ್ ಮಾಡ್ತೇನೆ, ಟ್ರಿಕ್ಸ್ ಹೇಳ್ತೀನಿ, ಅವಕ್ಕೂ ನೆನಪಿಟ್ಕೊಳ್ರಿ. ಇವೇ ಕ್ವಶನ್ಸ್ಗಳು ಬರಬೇಕು, ಇವು ಬಿಟ್ಟರೆ ಬೇರೆ ಕ್ವಶನ್ಸ್ ಬರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಪ್ಪ ಅಂದ್ರೆ ನಾನು ಎರಡು ಸಾವಿರದ ಹದಿನೇಳರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ಕ್ವಶನ್ ಪೇಪರ್ಗಳು ನೋಡಿದ್ದೀನಿ. ಆ ಅಂದಾಜು ಮೇಲೇ ಕ್ಲಾಸ್ಗಳನ್ನು ಮಾಡ್ತಿರ್ತೀನಿ. ಓಕೆ. ಧನ್ಯವಾದ.